ಏನಾದ್ರು ಆಯ್ತಾ ಸರ್?
ಹೊಸ ಅಧ್ಯಕ್ಷರ ಆಯ್ಕೆ ಬಗ್ಗೆ ಚರ್ಚೆ ಏನಾಯ್ತು ಸರ್?
ಏನಂತದಿಲ್ಲ, ಬನ್ನಿ, ಎಲ್ಲೇ ಮಿಕ್ಕಿದಾರೆ ಆ ಕಡೆ ಅವರೆಲ್ಲ, ಆ ಕಡೆ ಅವರ.
ಏ ಸರ್, ಸರ್,
ಓಕೆ ಓಕೆ ಓಕೆ, ಹೇಳಿ.
ನೀವೇ ಹೇಳಿ ಸರ್.
ಸರ್, ಈಗ ಖರ್ಗೆ ಅವರ ಮನೆಗೆ ಭೇಟಿ ಕೊಟ್ಟಿದ್ರಿ, ಮಾತುಕತೆ, ಇದು ಸೌಹಾರ್ದ ಭೇಟಿನ ಅಥವಾ ಏನಾರು
ಏನ್ ಚರ್ಚೆ ಆಯ್ತು ಸರ್?
ಸೌಹಾರ್ದ ಭೇಟಿ. ನಮ್ಮ
ಲೋಗೋ ಇಳಿಸೋ.
ರಾಷ್ಟ್ರೀಯ ಅಧ್ಯಕ್ಷರಿದ್ದಾರೆ, ಸೊ ಬಂದಿದ್ದರು. ಸೊ ಎಲ್ಲ ಒಟ್ಟಿಗೆ ಕೂಡಿ ಬಂದು ಭೇಟಿ ಆಗಿದ್ವಿ ಅಷ್ಟೇ.
ಹರ್ಷಿತ್, ಸ್ವಲ್ಪ ಲೋಗೋ ಡೌನ್ ಮಾಡು.
ಏನಾದರೂ ರಾಜಕೀಯ ಬದಲಾವಣೆಗಳ ಬಗ್ಗೆ ಮುನ್ಸೂಚನೆ ಏನಾ ಸರ್ ಇದು?
ಏನಿಲ್ಲ, ಇವತ್ತಿನ ನಮ್ಮ ಸರ್ಕಾರದ ಬಗ್ಗೆ ಸ್ಥಿತಿಗತಿಗಳನ್ನು ಅವರು ಕೇಳಿದ್ರು, ನಾವು ಚರ್ಚೆ ಮಾಡಿದ್ವಿ. ಅಷ್ಟಕ್ಕೆ ಸೀಮಿತವಾಗಿರುವಂಥ.
ಕೆಪಿಸಿ ಅಧ್ಯಕ್ಷ ಬಗ್ಗೆ ಚರ್ಚೆ ಸರ್.
ಸಿಎಂ ಅವ್ರ ಹೇಳಿಕೆಯ ಬೆನ್ನಲ್ಲೇ ಈ ಮೀಟಿಂಗ್ ಆಗ್ತಾ ಇರೋದು ಸರ್.
ಬೆನ್ನಲ್ಲಿ ಕೆಪಿ ಅಧ್ಯಕ್ಷರ ಬಗ್ಗೆ ಚರ್ಚೆ ಆಗ್ತದೆ ಸರ್.
ಇಲ್ಲ, ಅದು ಬೇರೆ. ನಾವು ಮೊದಲೇ ಭೇಟಿಯಾಗಲಿಕ್ಕೆ ಇದು ನಿಗದಿ ಆಗಿತ್ತು. ಆ ಸ್ಟೇಟ್ಮೆಂಟು ಬೆಳಗ್ಗೆ ಬಂದಿದ್ದು, ಇದು 3 ಹಿಂದೆ ಫಿಕ್ಸ್ ಆಗಿತ್ತು. ಇದಕ್ಕೂ ಅದಕ್ಕೇನು ಸಂಬಂಧ ಇಲ್ಲ.
ಸರ್, ಬಂದಿರತಕ್ಕಂಥ ಖಂಡ್ರೆ ಅವರು, ಸತೀಶ್ ಜಾರಕಿಹೊಳಿ ಅವರು, ಪರಮೇಶ್ವರ್ ಅವರು, ಪ್ರಮುಖ ನಾಯಕರುಗಳು ಎಲ್ಲ ಹೆಸರು ಚರ್ಚೆ.
ಶರಣ್ ಪ್ರಕಾಶ್ ಪಾಟೀಲ್ ಅವರು ಎಲ್ಲರೂ ಕೂಡ ರೇಸಲ್ಲಿರೋರು.
ಕೆಪಿಸಿ ಹೆಸರು ಯಾರ ಹೆಸರು ಪ್ರಸ್ತಾಪ ಆಗಿದೆ?
ರೇಸಲ್ಲಿರೋರೇ ಇದ್ದೀರಾ?
ಹೌದು, ಎಲ್ಲ ಒಟ್ಟಿಗೆ ಬಂದಿದ್ದೀವಿ, ಕೂಡೇ ಬಂದಿದ್ದೀವಿ,
ಆದ್ರೆ.
ಇಲ್ಲ ಸರ್, ಒಬ್ಬರ ನಂತರ ಒಬ್ಬರು ಬಂದಿರಿ
ಒಟ್ಟಿಗೆ ಒಂದೇ ವಿಚಾರ
ಎಲ್ಲ ಸಿಎಂ ಆಪ್ತರ
ಸರ್.
ಚರ್ಚೆ ಆಯ್ತಾ ಸರ್?
ಸಚಿವರು ಸರ್.
ಎಲ್ಲ ಒಟ್ಟಿಗೆ ಬಂದಿದ್ದೀವಿ, ಒಟ್ಟಿಗೆ ಕೂಡಿದ್ದೀವಿ, ಎಲ್ಲ ಒಟ್ಟಿಗೆ ಇದ್ದೀವಿ.
ಒಂದೇ ವಿಚಾರ ಏನಾದ್ರು ಚರ್ಚೆ ಆಯ್ತಾ ಸರ್? ಆ ವಿಚಾರ ಏನಾದ್ರು?
ಏನ್ ಸರ್, ಏನು ವಿಚಾರ ಸರ್ ಚರ್ಚೆ?
ಇಲ್ಲ, ರಾಜಕೀಯ ಚರ್ಚೆ ಅಷ್ಟೇ, ನಮ್ಮ ರಾಜ್ಯದ ಸ್ಥಿತಿಗತಿ. ಸೊ ಆ ಬಗ್ಗೆ ಚರ್ಚೆ ಮಾಡಿದ್ವಿ ಅಷ್ಟೇ.